AKASHVANI DHARWad. ನಿಕ್ಷ್ಯ ಟಿ ಬಿ ಮುಕ್ತ ಭಾರತ ಕ್ಷಯರೋಗ ನಿರ್ಮೂಲನಾ ಅಭಿಯಾನದ ಅಡಿಯಲ್ಲಿ ವಿಶೇಷ ಬಾನುಲಿ ಕಾರ್ಯಕ್ರಮ. ಪರಿಕಲ್ಪನೆ ಡಾಕ್ಟರ್ ಸುಮಾ ಆರ್ಎಸ್, ರಚನೆ ಜಗದೀಶ್ ಎಂ ಮಳಗಿ, ಅಂತಾರಾಷ್ಟ್ರೀಯ ಯೋಗ ತಜ್ಞರು ಮತ್ತು ಹಮ್ ಫೌಂಡೇಶನ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು. ಪ್ರಸ್ತುತಿ ಶರಣಬಸವ ಚೋಳೀನ್, ಸಂಕಲನ ಸುಮಾ ಸುರೇಶ್.
ಭಾರತ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯದ ಒಂದು ಸಂಯೋಜಿತ ಸಂಸ್ಥೆಯಾದ ಆರೋಗ್ಯ ಸೇವೆಗಳ ಮಹಾನಿರ್ದೇಶನಾಲಯದಿಂದ ಎರಡು ಸಾವಿರದ ಮೂವತ್ತರ ಜಾಗತಿಕ ಗುರಿಗಳಿಗಿಂತ ಐದು ವರ್ಷಗಳ ಮುಂಚಿತವಾಗಿ ಎಂದರೆ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಭಾರತದಲ್ಲಿ ಕ್ಷಯರೋಗವನ್ನು ಸಂಪೂರ್ಣ ನಿರ್ಮೂಲನೆ ಮಾಡುವ ಉದ್ದೇಶದಿಂದ ಭಾರತದ ಗೌರವಾನ್ವಿತ ರಾಷ್ಟ್ರಪತಿಗಳು ಒಂಬತ್ತನೆಯ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಂದು ಪ್ರಧಾನಮಂತ್ರಿ ಟಿ ಬಿ ಮುಕ್ತ ಭಾರತ ಅಭಿಯಾನವನ್ನು ಪ್ರಾರಂಭಿಸಿದರು. ಇದರ ಮುಂದುವರಿದ ಭಾಗವಾಗಿ ದಿನಾಂಕ ಏಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ನೂರು ದಿನಗಳ ವಿಶೇಷ ಅಭಿಯಾನವನ್ನು ಪ್ರಾರಂಭಿಸಿ ದಿನಾಂಕ ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಕ್ಷಯ ನಿರ್ಮೂಲನಾ ದಿನದ ಆಚರಣೆಯ ವೇಳೆಗೆ ವಿವಿಧ ವೈದ್ಯಕೀಯ ಮಹಾವಿದ್ಯಾಲಯಗಳ ಸಹಭಾಗಿತ್ವದೊಂದಿಗೆ ಸಾರ್ವಜನಿಕರಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಧಾರವಾಡದ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭೆಯ ಡಾಕ್ಟರ್ ಬಿಡಿ ಜತ್ತಿ ಹೋಮಿಯೋಪಥಿಕ್ ವೈದ್ಯಕೀಯ ಮಹಾವಿದ್ಯಾಲಯವು ಶಹರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿಯೂ ಜಾಗೃತಿಯ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದು, ನಿಕ್ಷ್ಯ ನಾಟಕವನ್ನು ಆಕಾಶವಾಣಿಯ ಮೂಲಕ ಪ್ರಸ್ತುತಪಡಿಸುತ್ತಲಿದೆ.
ಹಾ ಹಾ ಏ ಸರಿ ಹುಡುಗ, ಎತ್ತದ ಹಾದಿತ್ತ. ಹಾ ಹೈ.
ಹೋ ಹೋ ಹೋ
ಹಾ. ಹೋ ಹೋ ಹೋ.
ಹೋ ಹೋ ಹೋ. ಏನ್ ರಾಮಣ್ಣ, ಹೊಲಕ್ಕೆ ಹೋಗಿಲ್ಲ ಏನ್ ಇವತ್ತ? ಯಾಕಂದ್ ದೂರಿಂದಲ್ಲ ಹೊತ್ತು ಮುಳುಗಿದ ಮ್ಯಾಲ ಮನಿಗೆ ಹತ್ತಾವ ನೀನು.
ಯಾರು ಬಾಯ್ ಇರಪ್ಪ, ಇವತ್ತ ಕಡ್ಲಿ ಗಿಡ ಕೇಳುದಿತ್ತಂತೇಳಿ ನಸಿಕ್ಲೆ ಬೆಳ್ಳಿ ಚುಕ್ಕಿ ಮೂಡುದ್ರಾಗ ಹೋಗಿದ್ನ್ಯಾ, ಅದಕ್ಕೆ ಮಧ್ಯಾಹ್ನದಾಗ ಬಂದ್ಬಿಟ್ಟೆ.
ಏನ್ಪಾ ಇದು ಬಾಗಿಲ್ದಾಗ ಇಷ್ಟ ವಜ್ಜಲಾಗೈತಿ?
ಸಂಜೆ ಮುಂದ ದನ ಕರ ಮೇಯಕ್ ಹೋಗಿದ್ವು, ಹೊಳ್ಳಿ ಬರೋ ಹೊತ್ತಲ ದೂರಕ್ಕೈತಂತೇಳಿ ಮಂಗಳವ್ವ ಈಗರ ಅಂಗಳ ಕಸ ಹೊಡೆದ ನೀರ್ ಚಿಮಕ್ಸಿದ್ಲ. ಇತ್ತಾಗ ಬಾ ಹಗರ್ಕ, ಇಲ್ಲೇ ಕುಂದ್ರ ಬಾ ಎದುರ್ಗಿನ ಕಟ್ಟಿ ಮ್ಯಾಲ.
ಮತ್ತೇನ್ ರಾಮಣ್ಣ, ಎಲ್ಲ ಆರಾಮದಾರಲ್ಲ ಮನ್ಯಾಗ?
ಯಾಕೆ ಈರಪ್ಪ ಕೆಮ್ಮಾಕತ್ತಿ? ಮಂಗಳವ್ವ ಮಂಗಳವ್ವ,
ಓರಿ ಬಂದೇರಿ.
ಭಾಳ ದಿನದ ಮ್ಯಾಲ ಈರಪ್ಪಜ್ಜ ಬಂದಾನ, ಚಾ ತಗೊಂಡ್ ಬರ್ವಾ.
ಗೌರಿ, ಈ ನೀರಿನ ತಮ್ಗಿ ವಾಟ್ಕ ಒಯ್ದು ಕೊಡುವ ಅಜ್ಜಾಗ, ನಾ ಚಾ ಮಾಡ್ಕೊಂಬರ್ತೇನಿ.
ತಾರ್ವಾ ಕೊಡ್ತೀನಿ.
ನಿಮ್ಮ ಮನ್ಯಾಕಿ ಮಗ ಶಂಕರಣ್ಣ ಎಲ್ಲ ಆರಾಮದಾರಲ್ಲ?
ತಗೋ ಅಜ್ಜ ನೀರು.
ಮೊದಲು ಈರಪ್ಪಜ್ಜ ಕೊಡುವ, ಕೆಮ್ಮಾಕತ್ತಾನೆವ. ಸಣ್ಣಕ್ಕಿ ಕುಸುಮವ್ವ ಹೊಟ್ಟಿಲೆದಾಳ, ಆರ್ ತುಂಬಿ ಏಳ್ರಾಗೀಗ. ಇವ್ರ ಅಜ್ಜಿ ಆಕಿ ಕಡೆ ಹೋಗ್ಯಾಳ. ಇವ್ರಪ್ಪ ಧಾರವಾಡದಾಗ ಮೂರ್ ದಿನ ಟ್ರೈನಿಂಗ್ ಅಂತ ಹೇಳಿ ಅಗ್ರಿ ಕಾಲೇಜಿಗೆ ಹೋಗ್ಯಾನ. ಇವತ್ ಕಡೇ ದಿನ, ಇನ್ನೇನು ಬಂದ ಬಿಡ್ತಾನ.
ಸಾಲಿ ಹೆಂಗ್ ನಡತ್ವ ಗೌರಿ?
ನಮ್ ಶಾಲಿ ಒಳಗ ಆರೋಗ್ಯ ವಿಜ್ಞಾನ ಪ್ರದರ್ಶನ ಐತೆಜ್ಜ, ಅದ್ರ ತಯಾರಿ ಮಾಡಾಕತ್ತಿದ್ದೆ.
ಆರಾಮದೀರಿ ಈರಪ್ಪಜ್ಜ? ತಗೋರಿ ಚಾ ಕುಡೀರಿ. ನೀ ನಿನ್ ಹೋಮ್ವರ್ಕ್ ಮಾಡೋಗ್ವಾ ಗೌರಿ.
ಹಿಂಗದ ನೋಡುವ, ಏನ್ ಮಾಡುದು, ಒಬ್ಬಂಟಿಗ್ಯಾರ ಬಾಳೆವು.
ಆದ್ರೂ ಬಾಳ ಸೊರ್ಗಿರ್ ನೋಡ್ರಿ ಮಾವಾರ. ನೀವು ಮಾತಾಡ್ತೀರ್ರಿ, ಮೇಲಡಿಗೆಲ್ಲ ಆಗೇತಿ, ಅಣ್ಣ ಒಂದ್ ಮಾಡಿ ಬಿಸಿ ಬಿಸಿ ರೊಟ್ಟಿ ಸುಡ್ತೇನಿ, ಇಬ್ರು ಕೂಡ ಊಟ ಮಾಡಿರಂತ.
ಹ್ಮ್, ಏನಾರ ತಲೆಬಿಟ್ಟು ಏನು?
ಗೌರಿ, ಅಲ್ಲಿ ಗೂಡ್ನ್ಯಾಗ ಎಲ್ಲಡ್ಕಿ ಚೀಲ ಐತ್ ನೋಡುವ, ತಗೊಂಡ್ ಬಾ.
ಐ, ಆಗಳನ ತಂದ್ ಕೊಟ್ಟಿದ್ನಲ್ಲ, ನಿನ್ ಮಗ್ಗಲ್ದಾಗ ಐತ್ ನೋಡಜ್ಜ.
ಹೌದಲ್ವಾ, ಮರ್ತಾ ಬಿಟ್ಟೆ ನೋಡ್ ನಾನು.
ತಂಬಾಕ್ ಚೀಟು
ಅಂದಂಗ ತಂಬಾಕ್ ಚೀಟ್ ಅರ್ಧ ಖಾಲಿ ಆಗೈತಿ, ಒಂದ್ ಅಲ್ಲಿಗೆ ಹತ್ತಿದ್ರ ಇನ್ನೊಂದ್ ಅಲ್ಲಿಗೆ ಹತ್ತೋದಿಲ್ಲ. ಗೌರಿ ಗೌರಿ,
ಏನಜ್ಜ, ಮತ್ತೇನ್ ಬೇಕಾತು ಒಮ್ಮೆ ಹೇಳ್ನಿ.
ಬಾಯ್ ಮಾಡಬೇಡ ಯವ್ವ, ಹಗರ್ಕ ಮಾತಾಡು. ನಿಮ್ಮವ್ವ ಕೇಳ್ಸಿ ಕೇಳ್ಸಿತ್ತು. ಇಲ್ಲೇ ಪರ್ಸಪ್ಪನ ಅಂಗಡ್ಯಾಗ ಒಂದ್ ತಂಬಾಕ್ ಚೀಟ್ ಮತ್ ಒಂದ್ ಕಟ್ ಬಿಡಿ ತಗೊಂಡ್ ಬಾವ.
ನನ್ ಕಡೆಯಿಂದ ತಂಬಾಕ್ ಚೀಟು ಬೀಡಿ ತರಾಕಾಗುದಿಲ್ಲ.
ನಮ್ಮವ್ ಶಾನ್ಯಾಕಲ್ವಾ, ಬೇಕಾದ್ರೆ ಇವತ್ತ ನಿಮ್ಮ ಅಜ್ಜಂದೊಂದು ನಂದೊಂದು ಎರಡು ಚಾಕ್ಲೇಟ್ ತಗೋ ಪುಟ್ಟಿ.
ಪುಟ್ಟಿ ಗಿಟ್ಟಿ ಅನ್ನಾಕ ನಾನೇನ್ ಇನ್ನೂ ಸಣ್ಣ ಹುಡುಗಿ ಅಲ್ಲ, ಮತ್ ನನಗ ಚಾಕ್ಲೇಟಿನ ಆಸೆ ತೋರ್ಸುದು ಬೇಕಾಗಿಲ್ಲ. ಈ ಪರಿ ಕೆಮ್ಮ ಹತ್ತಿ ಬೀಡಿ ಸೇತ್ತಿ.
ಅಲ್ಲ, ಇಷ್ಟು ದಿನ ನಾ ಹೇಳಿದ್ದೆಲ್ಲ ಕೇಳ್ತಿದ್ದಿ, ಹಿಂಗೆಂಗ್ ಬದ್ಲಾದಿವ ನೀನು ಅಂತ.
ಪ್ರತಿ ವರ್ಷ ಮೇ ತಿಂಗಳು ಮೂವತ್ತೊಂದನೇ ತಾರೀಕಿಗೆ ಇಡೀ ಜಗತ್ನ್ಯಾಗ ವಿಶ್ವ ತಂಬಾಕು ನಿಷೇಧ ದಿನ ಅಂತ ಆಚರಿಸ್ತಾರಂತ. ತಂಬಾಕ್ನಿಂದ ಏನೇನ್ ಕೆಟ್ಟ ಪರಿಣಾಮ ಆಕ್ಕವು ಅಂತ ಇವತ್ ನಮ್ ಶಾಲಿಗೆ ಡಾಕ್ಟರ್ ಬಂದು ಅದೇನೋ ಪ್ರೊಜೆಕ್ಟರ್ ಅಂತಾರಲ್ಲ ಅದ್ರಾಗೆಲ್ಲಾ ತೋರ್ಸಿದ್ರು. ಮತ್ ಚಾಕ್ಲೇಟಿಂದಾನು ಹಲ್ ಹೆಂಗ್ ಹುಳಕ್ ಆಕ್ಕವು ಅಂತಾನು ತೋರ್ಸಿದ್ರು. ಇವತ್ತಿಂದ ನಿಮಗ್ ತಂಬಾಕಿಲ್ಲ, ನನಗ್ ಚಾಕ್ಲೇಟ್ ಇಲ್ಲ. ಓಕೆ, ಇದು ತಂಬಾಕು ಮುಕ್ತ ಪ್ರದೇಶ.
ಅಯ್ಯ ಹುಚ್ಚವ್ವ, ತಂಬಾಕು ಮುಕ್ತ ಪ್ರದೇಶ ಅಂತ ನಿಮ್ ಸಾಲಿ ಕಂಪೌಂಡ್ನ್ಯಾಗ ಬೋರ್ಡ್ ಹಾಕ್ಯಾರ, ಮನ್ಯಾಗಲ್ಲ.
ಅಷ್ಟ ಅಲ್ಲ, ಸಾರ್ವಜನಿಕ ಪ್ರದೇಶಗಳಲ್ಲಿ ತಂಬಾಕು ಉತ್ಪಾದನೆಗಳಾದ ಬೀಡಿ, ಸಿಗರೇಟು ಇತ್ಯಾದಿ ಸೇದಿದ್ದಲ್ಲಿ ದಂಡ ವಿಧಿಸಲಾಗುವುದು.
ಏ ಗೌರಿ, ಅಲ್ಲಿ ಹಿರಿಯಾರ್ ಮಾತಾಡುವಲ್ ನಿಂದೇನ್ ಕೆಲಸ? ಬಡ ಬಡ ಹೋಮ್ವರ್ಕ್ ಮುಗಿಸು.
ಏನು ಬ್ಯಾಡ ಹೋಗುವ, ನಿನ್ನ ಅಭ್ಯಾಸ ಮಾಡ್ಕೋ ಹೋಗು.
ಇರಪ್ಪ, ಮೊಮ್ಮಗಳು ಹಾಂಗ ಭಾಳ ಶಾಣೆ ಅದಾಳ. ಸಾಲ್ಯಾಗ ಹೇಳಿದ ಮಾತು ಒಟ್ಟ ತೆಗೆದು ಹಾಕಂಗಿಲ್ಲ. ಆತು, ತಂಬಾಕು ಎಷ್ಟೈತಷ್ಟ ನಿನ್ನ ಅಂಗೈಯಾಗ ಸುಣ್ಣ ಹಚ್ಚಿ ತಿಕ್ಕು, ನನಗೊಂದು ಸಣ್ಣ ಚಿಟಿಕಿ ಕೊಡು ಸಾಕು.
ಮತ್ತ ಇಂಥವೆಲ್ಲ ನಮ್ಮ ಚಟಕ್ಕೆ ಸಣ್ಣ ಮಕ್ಕಳನ್ನು ಕಳ್ಸೋದು ತಪ್ಪ ಬಿಡಪ್ಪ.
ಹೌದು ಹೌದು, ಅಂದಂಗ ಮೂರು ತಿಂಗಳ ಮ್ಯಾಗಾತು ಕಂಡೇ ಇಲ್ಲಲ್ಲೋ, ಎಲ್ಲಿ ಮಗನಂತೆ ಹೋಗಿದ್ದೇನ?
ನಿನಗೆ ಗೊತ್ತಿಲ್ಲದೈತಿ ಏನ್ ರಾಮಣ್ಣ, ಇರಾ ಒಬ್ಬ ಮಗ ಕಾಲೇಜ್ನಾಗ ಗೆಳತಿ ಗೆಳತಿ ಅಂತ ಲವ್ ಮಾಡಿ ಮದುವೆ ಮಾಡ್ಕೊಂಡ. ಎಂದ ಚಂದುಳು ಚೆಲುವಿ ಮಗನ್ ಮಳ್ ಮಾಡಿ ಊರ್ ಬಿಟ್ಟು ಬೆಂಗಳೂರು ನೌಕರಿ ನೆವ ಮಾಡಿ ಕರ್ಕೊಂಡು ಹೋದ್ಲು. ಅವಾಗಿಂದ ಹೊಟ್ಟೆ ಬೇನೆ ಹಚ್ಕೊಂಡು ನಮ್ಮಾಕಿ ಲೋಕನ ಬಿಟ್ಟೋದ್ಲು. ನನ್ ಸೊಸಿಗೂ ನಿನ್ ಸೊಸಿಗೂ ಭಾಳ ಪರ್ಕೈತ್ಪ. ನೀನ್ ಭಾಳ ಪುಣ್ಯ ಮಾಡಿ ಮಂಗಳವನಂತ ಸೊಸಿ ಸಿಗ್ಬೇಕಂದ್ರ.
ಅದೇನೋ ಕರೆ ಐತ್ ಬಿಡು, ಮಗಳಕ್ಕಿಂತ ಹೆಚ್ಚು ಕಾಳಜಿ ಮಾಡ್ತಾಳ. ಆತು, ನೀ ಹೋಗಿದ್ದರೆ ಎಲ್ಲಿಗೆ?
ಅಂಗಾಲಿಗೆ ಹೇಸಿಗೆಲ್ಲ ಕಳ್ಳಿಗೆ ನಾಚಿಗೆಲ್ಲ ಅಂತ ಹಂಗ ಮಗ ಸೊಸಿ ದೂರ ಆದ್ರೂ ಮೊಮ್ಮಗನ ಸಲುವಾಗಿ ಹೋಗ್ಬೇಕಾಗಿ ಬಂತೇನ್ಪ.
ಮಾವಾರ, ಕೈಕಾಲ್ ತೊಳ್ಕೊಂಡ್ ನಡೀರಿ ಒಳಗ, ಊಟಕ್ ಕೊಡ್ತೇನಿ.
ಅಲ್ವಾ ಮಂಗಳವ್ವ, ಈಗಾರ ಚಾ ಕುಡ್ದೇವಿ, ನೀನು ಪುರ್ಸೊತ್ತಿಲ್ದಂಗ ದುಡಿತಿ ಒಳಗ ಹೊರಗ, ಒಂದಿಟ್ಟ ಆರಾಮ್ ತಗೋಬಾ, ಕುಂದ್ರ ಬಾ ಇಲ್ಲೇ.
ಇವ್ರು ಬಂದ ಬಿಟ್ರು ನೋಡ್ರಿ, ಮತ್ತೆಲ್ ಕುಂದರ್ತೀರಿ?
ಶರಣ್ ರೀ ಈರಪ್ಪಜ್ಜ, ಆರಾಮದೀರಿ?
ಯಾರು ಶಂಕರಪ್ಪ ಏನು? ಅಲ್ಪ ಕೊರೋನಾ ಹೋಗಿ ಎಷ್ಟು ವರ್ಷ ಅದು, ಇನ್ನೂ ಬಾಯಿಗೆ ಮೂಗಿಗೆ ವಸ್ತ್ರ ಕಟ್ಕೊಂಡಿಯಲ್ಲ, ದನಿ ಮ್ಯಾಲ ಗುರ್ತು ಹಿಡಿದೇನ್ ನೋಡು ನಿನ್ನ.
ಧಾರವಾಡದಿಂದ ಮೋಟರ್ ಸೈಕಲ್ ಮ್ಯಾಲ ಬಂದ್ನಲ್ಲ, ಗಾಳಿ ಧೂಳ ಅಂತೇಳಿ ಮಾಸ್ಕ್ ಹಾಕೊಂಡಿದ್ದೆ. ನೀನು ಯಾಕೋ ಭಾಳ ಕೆಮ್ಮಾತಿಯಲ್ಲ.
ಅದಂಗ ಇರೋದು ಬಾತಮ್ಮ, ವಯಸ್ಸಾತಲ್ಲ, ನೀನು ಇದೇ ಟೈಮಿಗೆ ಬಂದಿದ್ ಚಲೋ ಆತ್. ಕುಂದ್ರ ಬಾ ಇಲ್ಲಿ, ನಿಮಗ ನನ್ನ ಮೊಮ್ಮಗನ ಕತಿ ಹೇಳ್ಬೇಕಾಗೈತಿ.
ಅಂಥದ್ದೇನಾಯ್ತಪ್ಪ ಮಾರಾಯ?
ಕೇಳಿಲ್ಲೇ ಹೇಳ್ತೀನಿ. ನನ್ನಂಗ ಮೊಮ್ಮಗನು ಪೈಲ್ವಾನ್ ಮಾಡ್ಬೇಕಂತೇಳಿ ಕನಸ್ ಕಂಡಿದ್ರಂತ ಅವ್ರ ಅಪ್ಪ ಅವ್ವ. ಆದ್ರೇನ ಏನಾತೋ ಗೊತ್ತಿಲ್ಲ, ತಿಂಗಳದಿಂದಾಗ ಅಂದ್ರ ಹುಡುಗ ಎದುರು ಉಸಿರು ಬಿಡುದು ಮತ್ತ ತೇಗ್ ಹತ್ತಿದಂಗ ಉಸಿರಾಡುದು ಮಾಡಕತ್ನ. ಆರಾರ್ ಬಿಟ್ಟು ಜ್ವರಾನೂ ಬಂದು ಕೆಮ್ಮಿ ಕೆಮ್ಮಿ ಹುಡುಗ ಜರ್ನ ಜರ್ಕೊಂಡ್ಬಿಟ್ನಂತೆ.
ಅಯ್ಯ ನನ್ ಶಿವನ, ಮುಂದ
ಹೊಡ್ತುಂಬ ತಿನ್ನಾಕವಲ್ದು ಉಣ್ಣಾಕವಲ್ದು, ಮೈಯಾ ರಕ್ತನ ಇಲ್ಲ, ಬರೇ ಎಲ್ಬ ಎದ್ ಕಾಣತಾವ್. ತಿಳಿಬಾರ್ದ ಕಬರ್ಗಿಡಿ ಅಪ್ಪ ಅವಾಗ ಅವ್ರ ಮನ್ಯಾಗ ಕೆಲಸ ಮಾಡೋ ಕಾಶವ ಹಠ ಹಿಡ್ಲಂತೆ, ನೀವು ಹುಡುಗನ್ ದವಾಖಾನೆ ತೋರ್ಸ್ಲಿಲ್ಲಂದ್ರ ನಾನ್ ಕೆಲ್ಸನ ಮಾಡೋಂಗಿಲ್ಲಂತೆ.
ಇವ್ ಹೆಜ್ಜಿಗ್ ಊಟ ಬಡಿಲಿ, ಮಗನ್ ಜೀವಕ್ಕಿಂತ ಹೆಚ್ಚಾತ ಇವ್ರಿಗ್ ನೌಕರಿ.
ಅಂತೂ ಇಂತೂ ಡಾಕ್ಟರ್ ಕಡೆ ಹೋದ್ರ ಅವ್ರ ಅದೇನೋ ಎದಿ ಫೋಟೋ ತೆಗಿತಾರಂತಲ್ಲ,
ಆದ ಎಕ್ಸ್ರೇ ಅಂತಾರ ಅದಕ್ಕ. ಶ್ವಾಸನಾಳದಾಗ ಪುಪ್ಪುಸ್ದಾಗ ಏನಾದ್ರೂ ದೋಷ ಇದ್ರ ಎಲ್ಲಾ ಗೊತ್ತಾಕೈತ ಅದ್ರಾಗ.
ಹಾ, ನಿಮೋನಿಯಾ ಅಂತಾರಲ್ಲ ಅದಾಗೈತಿ. ಈಗಿಂದೀಗ ಹುಡುಗನ ಅಡ್ಮಿಟ್ ಮಾಡ್ರಿ ಅಂದ್ರಂತ. ಈ ಸುದ್ದಿ ತಿಳಿತಿದ್ದಂಗ ನನ್ನ ಜೀವನ ತಡಿಲಿಲ್ಲ, ನಿಂತ ಕಾಲ್ ಮ್ಯಾಲ ಹೊಂಟೋದೆ.
ನಿನ್ ಸೊಸಿ ಯಾಕೆ ಬಂದಿ ಏನು ಅಂತ ತಕರಾರ್ ಮಾಡ್ಲಿಲ್ಲೇನ?
ಅಲ್ಲಬೇ, ನಾಯಿ ಹಸ್ದಿತ್ತು ಅನ್ನ ಹಳಸಿತ್ತು ಅಂತ ಕೇಳಿ ಎಲ್ಲ ನೀನು? ಗಂಡ ಹೆಂಡತಿ ಇಬ್ರು ನೌಕರಿಗೆ ಹೋಗಾರ, ಮತ್ತ ದವಾಖಾನ್ಯಾಗ ಮಗನ್ ನೋಡ್ಕೊಳ್ಳೋರು ಯಾರು? ಒಳಗೆ ಹೆಂಗರೇ ಇರ್ಲಿ, ಮ್ಯಾಗಳ ಮಾತಿಗೆ ಇಲ್ಲಬಾರ್ದು ಪ್ರೀತಿ ತೋರಿಸ್ತಾಳ. ಹೌದಿಲ್ಲ ಇರಪ್ಪ?
ಅಗ್ದಿ ಕರೆ ಐತ್ ರಾಮಣ್ಣ ನೀನ್ ಹೇಳಿದ್ದು.
ಗಣ ಬೆರಿಕೆದಾಳ್ ಬಿಡಪ್ಪ ನಿನ್ ಸೊಸಿ.
ಬರೋಬ್ಬರಿ ಆರು ತಿಂಗಳ ಮಟ ಕಣ್ಣಾಗ ಎಣ್ಣೆ ಹಾಕ್ಕೊಂಡ ಕಾದೆ ನೋಡಪ್ಪ ಮೊಮ್ಮಗನ. ಹಂಗ ಹುಡುಗ ಚಿಗಿತ್ಕೊಂತ ನನಗೂ ನಿದ್ದಿಗೆಟ್ ಬುದ್ಧಿಗೆಟ್ ಕೆಮ್ಮು ದಮ್ಮು ಹತ್ತಿದಂಗಾಗಿ ಆರಾಮ್ ತಗೋಣಂತೇಳಿ ಇತ್ತಾಗ ಹೊಂಟ ಬಂದೆ. ಬಾಗಲ ನೀ ಕಂಡಿ ಹಂಗ ಮಾತಾಡ್ಸ್ಕೊಂಡು ಹೋಗೋಣ ಅನ್ಕೊಂಡೆ. ನಿಮ್ಮನ್ ಬಿಟ್ರಿ ಇನ್ಯಾರ ಮುಂದೆ ಹೇಳಿ ನನ್ನ ಮನಸ್ಸು ಹಗರ್ ಮಾಡ್ಕೊಳ್ಳಿ ರಾಮಣ್ಣ.
ಆತ್ ಬಿಡು ಯಜ್ಜ, ಪಾಪ ಸಣ್ಣ ಹುಡುಗ. ನಮ್ ಗೌರಿ ವಾರ್ಗಿ ಹನ್ನೆರಡು ವರ್ಷ ವಯಸ್ಸು, ಹೆಂಗರ ಆಗ್ಲಿ ಆರಾಮ್ ಆದ್ರ ಸಾಕು.
ಮಂಗಳ ನಡಿ ಬಾ, ಊಟಕ್ಕೆ ಕೊಡು ತಾಟಾಕು.
ಹೂನ್ರಿ ಗೌರಿ, ನಿನ್ ಹೋಮ್ವರ್ಕ್ ಮುಗ್ದಿದ್ರ ನೀನು ಬಂದ್ಬಿಡುವ ಊಟಕ್ಕ.
ಹ್ಮ್ ಅಪ್ಪಾಜಿ, ನೀವಿಬ್ರು ಇಲ್ಲೇ ಕಟ್ಟಿ ಮೇಲೆ ಕುಂತ ಊಟ ಮಾಡ್ರಿ, ತಣ್ಣಗ ಗಾಳಿ ಬರ್ತೈತಿ, ಒಳಗ ಭಾಳ ಶೆಕಿ ಐತಿ. ನಾನಾ ನಿಮಗೆಲ್ಲ ತಂದ್ ಬಡಸ್ತೀನಿ.
ಏನ್ರಿ ನೀವು ಮನಿಗ್ ಬಂದವ್ರನ್ ಹೊರಗ ಕುಂದರ್ಸಿ ಊಟಕ್ ಹಾಕುದ? ಈರಪ್ಪಜ್ಜ ಏನ್ ಹೊರಗಿನವನ?
ಏ ಮಬ್ಬ ಮಂಗಳ, ನಾ ಹೇಳುದನ್ನ ಸ್ವಲ್ಪ ಸೂಕ್ಷ್ಮಾಗಿ ತಿಳ್ಕೊ. ತಾಟ್ ಮಾಡಿಕೊಡ್ ನನ್ನ ಕೈಯಾಗ.
ಅಪ್ಪಾಜಿ, ನಂದು ಹೋಮ್ವರ್ಕ್ ಮುಗೀತ, ನಾನು ಅಜ್ಜನ್ ಜೋಡಿ ಊಟ ಮಾಡಾಕಿ.
ಗೌರಿ, ಎಡ್ಕಿನ್ ಕಟ್ಟಿ ಮ್ಯಾಗ ಅಜ್ಜ ಮತ್ ಬಲ್ಕಿನ್ ಕಟ್ಟಿ ಮ್ಯಾಲ ಅಪ್ಪಾಜಿ ಕುಂದಿರ್ತಾರ, ಅಲ್ಲಿ ಜಾಗ ಸಾಲುದಿಲ್ಲ. ನೀ ಇಲ್ಲೇ ಒಳಗ್ ನಮ್ ಜೋಡಿ ಉಣ್ಣು.
ತಗೋರಿ, ನೀವ ಒಯ್ದ್ ಕೊಡ್ರಿ ತಾಟು.
ಯಜ್ಜ, ಈಗ ಒಂದೊಂದ ರೊಟ್ಟಿ ಅದಾವು ತಾಟ್ನ್ಯಾಗ, ಆಕಿ ಹೆಂಗ್ ಬಿಸಿ ಬಿಸಿ ಮಾಡಿ ಕೊಡ್ತಾಳ ಹಂಗೆ ತಂದು ಕೊಡ್ತೇನಿ, ನೀವು ಊಟ ಶುರು ಮಾಡ್ರಿ.
ಯಪ್ಪ ಶಂಕ್ರು, ಈ ಪಚಡಿ, ಕಾಯಿಪಲ್ಯ, ಕಾಳು ಪಲ್ಯ, ಹಿಂಡಿ ಎಲ್ಲ ತೆಗೆದ್ಬಿಡು. ಮತ್ತೀಗ ರೊಟ್ಟಿನೂ ಅರ್ಧ ಸಾಕು, ಉಪ್ಪಿನಕಾಯಿ ರಸ ಹಚ್ಕೊಂಡು ತಿಂತೀನಿ.
ಎಳ ನೀನ ಅರ್ಧ ರೊಟ್ಟಿ ತಿಂತಾನಂತ, ಬಾಯಾಗ ಹಲ್ಲಿಲ್ಲ ನಂಗಿಲ್ಲ ಏನಿಲ್ಲ, ಅದು ಬಿಸಿ ಬಿಸಿ ಮೆತ್ತನ ರೊಟ್ಟಿ.
ಯಜ್ಜ, ನೀ ಬಂದಿ ಅಂತ ಹೇಳಿ ಪಚಡಿ ಬದ್ನಿಕಾಯಿ ಪಲ್ಯ ಮಾಡೇನಿ.
ಇಲ್ವಾ ಮಂಗಳವ್ವ, ನೀನ್ ಯಾಕೆ ಇಷ್ಟು ತ್ರಾಸ ತಗೋತಿ? ನನಗೆ ಅಲ್ಲಿ ದವಾಖಾನೆ ವಾತಾವರಣ ಆಗಿದ್ದು ಕೂಳ್ಕಂಡ್ರೆ ವ್ಯಾಕ್ರಿಕ್ ಬಂದಂಗ ಆಗತ್ತತ್ವಾ. ತೆಗೆದು ಬಿಡುವ ಎಲ್ಲ. ಅರ್ಧ ರೊಟ್ಟಿ ಒಂದ್ ತುತ್ತು ಮೊಸರು ಅನ್ನ ಸಾಕು ನನಗೆ.
ಆತ್ ಬಿಡಪ್ಪ, ನಿನಗೆ ಎಷ್ಟು ಬೇಕಷ್ಟು ಉಣ್ಣು, ಆದ್ರ ರೊಟ್ಟಿ ಮಾತ್ರ ಒಂದು ಪೂರಾ ತಿನ್ನಾಕ ಬೇಕು. ಗೊತ್ತಾತೇನ್ ಮಂಗಳ, ಇವನ್ ಕೆಮ್ಮುನ್ಕಿ ಊಟ ಮಾಡೋನ್ಕಿ ನೋಡಿದ್ರ ಟಿ ಬಿ ಲಕ್ಷಣನ ಅನಸ್ತಾವು. ಒಳಗೆ ಮಾತಾಡೋನ್ ನಡಿ. ನಾನು ಈಗಿಂದೀಗ ಆಶಾ ಕಾರ್ಯಕರ್ತೆ ಅದಾಳಲ್ಲ ಚೈತ್ರ, ಆಕಿಗೆ ಫೋನ್ ಮಾಡಿ ಹೇಳ್ತೇನಿ, ಮುಂಜಾನೆ ಲಗುನ ಎದ್ದು ಈರಪ್ಪಜ್ಜಿಗೆ ದವಾಖಾನೆ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿಸು ಅಂತ. ಈಗ ಅವ್ನ ಮುಂದೆ ಹೇಳಕ್ ಹೋಗ್ಬೇಡ ನೀ.
ಪಾಪ ಅವ ಒಬ್ನ ಅಕ್ಕನ, ನೀವು ಹೋಗ್ ಬರ್ರಿ ಅಜ್ಜನ್ ಜೋಡಿ.
ಆತ್ ತಗೋ, ಮೂರು ಮಂದಿ ಅಕ್ಕೇವಿ, ಕಾರ್ ತಗೊಂಡ ಹೋಗ್ತೇನಿ.
ಯಜ್ಜ, ಈರಪ್ಪಜ್ಜ, ಈರಪ್ಪಜ್ಜ.
ಯಾರು ಬಂದೆ ತಡೀರಿ.
ಅಂತೂ ಎಚ್ಚರ ಆದ್ನಲ್ವಾ ಅಜ್ಜ?
ಗುಡ್ ಮಾರ್ನಿಂಗ್ ಈರಪ್ಪಜ್ಜ. ಎಂಟು ಗಂಟೆ ಆತು, ಇನ್ನ ಮಕ್ಕಂಡಾದಿಯಲ್ಲ.
ಯಾರುವಾ ನೀನು? ಶಂಕರ, ನೀನು ಬಂದಿಯಾ? ಬರ್ರಿ, ಒಳಗೆ ಬರ್ರಿ.
ಯಜ್ಜ, ನಾನು ಚೈತ್ರ, ಗರಡಿಮನಿ ಭೀಮಣ್ಣನ ಮಗಳು.
ಎಲ್ಲಾ ನಿನ್ನ ಬೆರಿಕಿ ಪರಕಾರ ಹಾಕೊಂಡು ಓಡಾಡಕ್ಕಿ ಗುಲಾಬಿ ಸೀರೆ ಉಟ್ಕೊಂಡು ಬಾಯಿ ಮೂಗು ಮುಚ್ಕೊಂಡು ಬಂದ್ರೆ ಹೆಂಗ್ ಗುರ್ತಿಡ್ಬೇಕು ವಾ?
ಈಕಿ ಈಗ ಆಶಾ ಕಾರ್ಯಕರ್ತೆ ಆಗ್ಯಾಳ. ನೀನು ನಿನ್ನೆ ಸಂಜೆ ಮುಂದೆ ಊರಿಂದ ಬಂದಿ, ಮತ್ತ ಆರಾಮಿಲ್ಲ ಅನ್ನೋ ಸುದ್ದಿ ಕೇಳಿ ದವಾಖಾನಿ ಕರ್ಕೊಂಡು ಹೋಗಾಕ್ ಬಂದಾಳ.
ಎಲ್ಲಿ ದವಾಖಾನೆ ಹಚ್ಚಿ ಬಿಡ ನಿನ್ನ. ರಾತ್ರಿ ನಿಮ್ಮ ಮನೆಯಿಂದ ಬಂದ್ಮ್ಯಾಲ ಒಂದಿಟ್ಟು ಮೈ ಬಿಸಿ ಆಗಿತ್ತು. ಆಮ್ಯಾಲ ಸ್ವಲ್ಪ ಹೊತ್ತಿಗೆ ಬೆವರು ಬಂದು ಮತ್ತೆ ಆರಾಮ ಅನಿಸ್ತ. ಆದ್ರೆ ಏನ ಈ ಕೆಮ್ಮಿಂದ ಅರ್ಧ ನಿದ್ದಿ ಬರೋಬ್ಬರಿ ಆಗವಲ್ದು. ಯಾವ್ದಾರ ಎರಡು ಗುಳಿಗೆ ತಗೊಂಡ್ರ ತಾನ ಸರಿತೈತಿ ಕಸಾರ್ಕಿ.
ಯಾವರ ಗುಳಿಗೆ ಯಜ್ಜ? ಹಿಂಗಾಗೆ ನೀನು ಪೈಲ್ವಾನ್ ಹೋಗಿ ಕಡ್ಡಿ ಪೈಲ್ವಾನಾಗಿ ಬಡ ಬಡ ಹೊಂಡ ನೀ ನಮ್ ಜೋಡಿ.
ಅಲ್ವೇ ಚಾರ ಮಾಡ್ತಾನ ತಡಿ.
ಅಜ್ಜ, ನಿನಗ್ ಚಾ ನಾಷ್ಟ ಎಲ್ಲ ಅಲ್ಲೇ ಮಾಡಿಸ್ತೇವಿ. ನಾನು ಕಾರ್ ತೊಗೊಂಬಂದೇನಿ, ನಡಿ ಲಘು ಲಘು ಕಾರ್ ಹತ್ತು. ತಗೋ, ನೀನು ಈ ಮಾಸ್ಕ್ ಹಾಕೋ.
ಆತ್ ನಡೀರಿ, ನಿಮ್ಮ ಜೋಡಿಯಾರ ಯಾಕೆ ಹಾಕ್ಯಾಡೋದು?
ನಮಸ್ಕಾರ ರೀ ಡಾಕ್ಟರ್.
ನಮಸ್ಕಾರ ವಾ. ಪೇಷಂಟ್ ಕರ್ಕೊಂಡ್ ಬಂದಿ ಏನ್ವಾ?
ಹ್ಞೂನ್ರಿ, ಇವರು ಶಂಕರಣ್ಣಾರ್ರಿ. ಇವ್ರ ನನಗ ಫೋನ್ ಮಾಡಿ ಈ ಈರಪ್ಪಜ್ಜಾರ್ನ ಕರ್ಕೊಂಡ್ ಬರಾಕ ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ಇವ್ರಿಗೆ ಟಿ ಬಿ ಲಕ್ಷಣಗಳು ಕಾಣಕತ್ಯಾವ್ರಿ. ಇವ್ರನ್ನ ಚಾ ಕುಡಿಯಾಕು ಬಿಟ್ಟಿಲ್ರಿ. ಖಾಲಿ ಹೊಟ್ಟಿಯೊಳಗ ಇವ್ರ ಕಫದ್ sample D M C test ಮಾಡಾಕ ಕೊಟ್ಟೇವ್ರಿ ಆಲ್ರೆಡಿ.
ಭಾಳ ಚಲೋ ಕೆಲಸ ಮಾಡಿ ನೋಡ್ವಾ. ಇಲ್ಲಿ ಕುಂದ್ರಿ ಅಜ್ಜಾರ. ಕೆಮ್ಮು ಯಾವಾಗಿಂದ ಬರಾಕತ್ತೈತ್ರಿ?
ಒಂದು ಹದಿನೈದು ದಿನ ಆಗಿರ್ಬೇಕ್ರಿ. ಕಪಾನು ಆಗಾಗ ಬರ್ತೈತ್ರಿ. ಇವತ್ತು ಮುಂಜಾನೆ ನೋಡ್ರಿ ಕೆಮ್ಮಿದಾಗ ಒಂದಿಟ್ಟು ರಕ್ತನೂ ಬಿತ್ರಿ.
ಜ್ವರ ಗಿರ ಬರ್ತಾವೇನು?
ಈಗ ಎರಡು ಮೂರು ದಿನದಿಂದೊಮ್ಮೆ ಬಂದಿದ್ದೀವ್ರಿ. ನಿನ್ ರಾತ್ರಿ ಅಟ್ಟ ಮೈ ಬೆಚ್ಚಗನ್ಸಿತ್ರಿ.
ಇವ್ರ ತೂಕ ನೋಡ್ವಾ ಚೈತ್ರಕ್ಕ, ಹಂಗ ಲಂಗ್ಸ್ ಎಕ್ಸ್ರೇನು ಮಾಡಿಸ್ಬಿಡುವ.
ತೂಕ ಭಾಳ ಕಡಿಮೆ ಆಗೈತ್ ಬಿಡ್ರಿ ಡಾಕ್ಟರ್, ಊಟನ ಮಾಡಂಗಿಲ್ರಿ. ನಿನ್ ರಾತ್ರಿ ನಮ್ಮ ಮನಿಯೊಳಗ ಅರ್ಧ ರೊಟ್ಟಿ ಎರಡು ತುತ್ತು ಮೊಸರನ್ನ ತಿಂದಾರ ನೋಡ್ರಿ. ಇವ್ರು ವಯಸ್ಸಿನ್ಯಾಗ ತೊಂಬತ್ತಾರು ಕಿಲೋ ಇದ್ರಿ. ಕುಸ್ತಿ ಆಡು ಮುಂದ್ ನಾನಾ ಕಣ್ಣಾರೆ ನೋಡೇನಿ. ಈಗ ಅರವತ್ತೆಂಟು ವಯಸ್ಸ್ರಿ. ಎರಡು ತಿಂಗಳ ಹಿಂದ ಧಾರವಾಡ ಡಾಕ್ಟರ್ ಬಿಡಿ ಜತ್ತಿ ಹೋಮಿಯೋಪತಿ ಮೆಡಿಕಲ್ ಕಾಲೇಜ್ನವರು ಮೆಡಿಕಲ್ ಕ್ಯಾಂಪ್ ಮಾಡಿದಾಗ ಅರವತ್ತೆಂಟು ಕಿಲೋ ಇದ್ರಿ. ಈಗ ಎಷ್ಟು ಅದಾರ ವಾ ಚೈತ್ರ?
ಅರವತ್ತೆರಡೂವರಿ ನೋಡ್ರಿ. ನಾನು ಕಫದ್ ರಿಪೋರ್ಟ್ ತಗೊಂಡ್ ಬರ್ತೇನ್ರಿ.
ನೋಡ್ರಿ ಅಜ್ಜಾರ, ನೀವು ಅಜಾರಿ ಬಿದ್ದಾಗಿಂದ ಲೆಕ್ಕ ಹಾಕಿದ್ರ ಒಂದ್ ತಿಂಗಳದಾಗ ಕನಿಷ್ಠ ಪಕ್ಷ ನಾಲ್ಕು ಕೆ ಜಿ ತೂಕ ಕಳ್ಕೊಂಡಿರಿ.
ಕೆಮ್ಮಿ ಕೆಮ್ಮಿ ಆಗಾಗ ಒಂದಿಟ್ಟು ಎದಿ ನೋವು ಬರ್ತೈತ್ರಿ. ಮತ್ತು ಮೊದಲು ನಂಗೆ ಗಸಕ್ನ ಎದ್ದು ನಿಲ್ಲಾಕ ಬರಬರ ನಡಿಯಾಕ ಆಗುದಿಲ್ರಿ. ಲಘುನ ದನು ಆಗ್ಬಿಡ್ತೈತ್ರಿ.
ತಗೋರಿ, ನಮ್ ಲ್ಯಾಬ್ ಟೆಕ್ನಿಷಿಯನ್ ರಮೇಶ್ ಅಣ್ಣ ಭಾಳ ಫಾಸ್ಟ್ ಅದ ನೋಡ್ರಿ. ರಿಪೋರ್ಟ್ ರೆಡಿ ಮಾಡೇ ಬಿಟ್ಟಾನ. ಕಫದ್ದು ಎದಿದು ಎರಡೂ ಕೊಟ್ಟಾನ.
ಶಂಕರ್ ಅವರ ಎರಡೂ ಟೆಸ್ಟ್ನೊಳಗೂ ಪಾಸಿಟಿವ್ ಬಂದಾವು. ಇವ್ರಿಗೆ ಟಿ ಬಿ ಅಂದ್ರ ಕ್ಷಯ ರೋಗ ಆಗಿದ್ದಂತೂ ಖಾತ್ರಿ ಆಯ್ತ. ಆದ್ರ ಇನ್ನೊಂದ್ ಸಮಸ್ಯೆ ಏನು ಅಂದ್ರ ಇವ್ರಿಗೆ ಯಾರ ಸಂಪರ್ಕದಿಂದ ಬಂತು ಆ ವ್ಯಕ್ತಿನ ಪತ್ತೆ ಹಚ್ಬೇಕು ನೋಡ್ರಿ. ಅಜ್ಜಾರ ಹೆದರ್ಬ್ಯಾಡ್ರಿ, ಇನ್ನೂ ಸ್ಟಾರ್ಟಿಂಗ್ದೊಳಗ ಐತ್ ನಿಮ್ಗ, ಭಾಳ ಲಘುನ ಆರಾಮಾಗ್ತೀರಿ. ಈರಪ್ಪಜ್ಜಾರ, ಈ ಕ್ಷಯ ರೋಗ ಅನ್ನೋದು ಇಂಗ್ಲಿಷ್ನೊಳಗ ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಅನ್ನೋ ರೋಗಾಣು ಮೂಲಕ ಒಬ್ರಿಂದ ಇನ್ನೊಬ್ಬರಿಗೆ ಕೆಮ್ಮುದು ಸೀನುದು ಮಾಡಿದಾಗ ಗಾಳಿ ಮೂಲಕ ಹಬ್ತೈತಿ. ನೀವು ಹಂಗ ಯಾರ್ದಾರ ಸಂಪರ್ಕಕ್ಕೆ ಬಂದಿರೇನು?
ಅಂದಂಗ ನಮ್ಮ ಮೊಮ್ಮಗನ ಹಾಕಿದ್ರಲ್ರಿ ದವಾಖಾನಿ, ಅಲ್ಲಿ ಅಚ್ಚಿ ಕಡೆ ಈ ಮಕ್ಕಳ ವಾರ್ಡ್ ದಾಟಿ ದೊಡ್ಡೋರ್ದ ಅದೇನೋ ಶ್ವಾಸಕೋಶ ಟಿ ಬಿ ವಾರ್ಡ್ ಅಂತ ನೋಡ್ರಿ. ನನ್ನಂಗೆ ಇಡೀ ದಿನ ಟೈಮ್ ಪಾಸ್ ಮಾಡೋದು ಹೆಂಗಂತೇಳಿ ಅವ್ರ ಕಡೆಯವ್ರು ನೋಡಾಕ ಬಂದಿರ್ತಾರಲ್ರಿ, ಅವ್ರ ಜೋಡಿ ಮಾತಾಡ್ಕೊಂತ ಕುಂದಿರ್ತಿದ್ನಿ ರೀ. ಮತ್ತು ಅಲ್ಲಿಂದನ ನನಗೆ ಕೆಮ್ಮು ಹತ್ತು ಏನೋ ಆತ್ ಬಿಡ್ರಿ, ಇಂದಲ್ಲ ನಾಳೆ ಬಿದ್ದು ಹೋಗೋ ಜೀವ. ನನ್ನ ಮೊಮ್ಮಗನ ಆರಾಮ್ ಮಾಡಿಸಿ ಅವ್ರ ಮನಿಗೆ ಮುಟ್ಸಿದ್ನೆಲ್ಲ ಅಷ್ಟು ಸಮಾಧಾನ ಐತಿ. ಮಗ ಸೊಸಿ ಅಂತೂ ಎಂದೋ ಬಿಟ್ಟು ಹೋಗ್ಯಾರ, ಹಿಂದಿಲ್ಲ ಮುಂದಿಲ್ಲ, ಇನ್ಯಾರಿಗಂತ ಬದುಕ್ಬೇಕು ನಾನು. ಬರ್ತೇನ್ರಿ ಡಾಕ್ಟ್ರ, ನಮಸ್ಕಾರ ರೀ.
ಎಂತ ಮಾತಾಡ್ತಿ ಈರಪ್ಪಜ್ಜ, ಇಡೀ ಊರ ನಿನ್ ಬಂಧು ಬಳಗ. ಡಾಕ್ಟ್ರ, ಈ ಸಣ್ಣ ಮಕ್ಕಳಿಂದ ಹಿಡಿದ ಮುದ್ಕುರ್ತನ ಎಲ್ಲಾರ ಬಾಯಾಗೂ ಪೈಲ್ವಾನ್ ಈರಪ್ಪಜ್ಜನ ಹೆಸರು ಕೇಳ ಬರ್ತೈತಿ. ನನಗಂತೂ ನಮ್ಮ ಅಪ್ಪನ ಅಣ್ಣ ದೊಡ್ಡಪ್ಪಿದ್ದಂಗ. ನಡಿ, ಎಲ್ಲ ಔಷಧ ತಗೊಂಡು ನೆಟ್ಟಗ ನಮ್ಮ ಮನಿಗೇ ಹೋಗೋಣ.
ಹಾ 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 ಶಂಕರಣ್ಣ, ನೀವು ಅದ ತಪ್ಪು ಮಾಡಕ್ ಹೊಂಟೀರಿ. ಸ್ವಲ್ಪ ದಿವಸ ಎಲ್ಲರೂ ಅವ್ರ ಸಂಪರ್ಕದಿಂದ ದೂರ ಇರ್ಬೇಕು. ಮಾಸ್ಕ್ ಹಾಕೊಂಡು ಅವ್ರ ಉಪಚಾರ ಮಾಡ್ರಿ. ಆದ್ರ ಮನಿ ಅಂದ ಮ್ಯಾಲ ಮಕ್ಕಳು ಮರಿ ಇರ್ತಾವು, ಕಾಳಜಿ ವಹಿಸ್ಬೇಕಾಗ್ತತಿ. ಚೈತ್ರ.
ಡಾಕ್ಟ್ರ, ನಾಲ್ಕು ವರ್ಷದ ಹಿಂದ ಸ್ವತಃ ನಮ್ಮ ತಂದೆ ರಾಮನ್ರಿಗೂ ಟಿ ಬಿ ಆಗಿತ್ರಿ. ಔಷಧ ಚಾಲೂ ಮಾಡಿ ಮೂರು ತಿಂಗಳಾಗಿರ್ಲಿಲ್ಲ, ಪೂರಾ ಆರಾಮಾತಂತ ಹೇಳಿ ಔಷಧ ತಗೊಳ್ದ ನಿಲ್ಲಿಸ್ಬಿಟ್ರಿ. ಮತ್ ಹೊಡಮಳಿ ಬಂದ್ಬಿಡ್ತ್ ನೋಡ್ರಿ. ಇದ ಈರಪ್ಪಜ್ಜ ಮತ್ ನಮ್ಮ ಅಪ್ಪಾರು ಜೀವದ ಗೆಳೆಯರು, ಎಲ್ಲಾ ಗೊತ್ತೈತ್ ನೋಡ್ರಿ ಇವ್ರಿಗೆ.
ಹೌದ್ರಿ, ನಾನ ತಿಳಿಸಿ ಹೇಳಿ ಮತ್ತ ಚುನೇಕಿಂದ ಒಂದಿನ ಬಿಟ್ಟು ಬಿಡ್ದಂಗ ಆರು ತಿಂಗಳು ಪುಟ್ಟಾಪುರ ಔಷಧ ತಗೊಂಡ ಮ್ಯಾಲ ಮನುಷ್ಯ ಆದವ.
ಅವತ್ತಿಂದ ಇವತ್ತಿನ ತನಕ ಮಳೆಗಾಲಿರ್ಲಿ ಚಳಿಗಾಲಿರ್ಲಿ ಒಟ್ಟ ಕೊಸಕ್ಕಂದಿಲ್ ನೋಡ್ರಿ.
ಯಜ್ಜ, ಆರ್ ತಿಂಗಳ ತನಕ ಗುಳಿಗಿ ಔಷಧ ಟೈಮ್ ಟು ಟೈಮ್ ನಿನಗ್ ಕೊಡೋ ಜವಾಬ್ದಾರಿ ನಂದು. ನಿನಗ್ ಯಾರು ಇಲ್ಲ ಅನ್ನೋದನ್ನ ನಿನ್ ಮನಸ್ನಾಗಿಂದ ತೆಗ್ದ್ ಹಾಕು. ಹಂಗಿದ್ರ ಶಂಕ್ರನ್ ಯಾಕೆ ನನಗ್ ಫೋನ್ ಮಾಡ್ತಿದ್ದ? ಮತ್ ನಾವ್ ಯಾಕೆ ತಾಬಡ್ ತೋಬಡ್ ನಿನ್ ದವಾಖಾನಿ ಕರ್ಕೊಂಡ್ ಬರ್ತಿದ್ವಿ?
ಡಾಕ್ಟರ್ ಶೀಲಾ ಮತ್ತು ರವಿ ಬರೀಲೇ.
Yes sir.
Yes sir.
ಇವರು ಇಂಟರ್ನ್ಶಿಪ್ಗೆ ಬಂದವರು ಶಂಕರ್ ಅವರ.
ಓಹೋ, ಹೌದೇನ್ರಿ?
ಈ ಕ್ಷಯರೋಗದ ಲಕ್ಷಣಗಳ ಬಗ್ಗೆ ಅಂತೂ ಗೊತ್ತಾಗೈತಿ ಈಗ. ಇನ್ನ ಚಿಕಿತ್ಸೆ ಬಗ್ಗೆ ಚೈತ್ರಾಗ, ಶಂಕರಣ್ಣಾಗ ಮತ್ತು ಈರಪ್ಪಜ್ಜಾಗ ವಿವರವಾಗಿರುವಂತಹ ಮಾಹಿತಿಯನ್ನು ನೀವಿಬ್ರು ಓದ್ ಹೇಳ್ರಿ.
ಟಿಬಿ ಒಳಗ ಎರಡ್ ಪ್ರಕಾರ ರೀ. ಶ್ವಾಸಕೋಶದ ಟಿಬಿ, ಈಗೇನ ಈರಪ್ಪಜ್ಜಗಾಗ್ಯದಲ್ರಿ ಅದು. ಇನ್ನೊಂದು ಶ್ವಾಸಕೋಶೇತರ ಅಂದ್ರ ಇಪಿಟಿಬಿ ಅಂತೇವಿ.
ಶ್ವಾಸಕೋಶೇತರ ಕ್ಷಯ ದೇಹದ ಯಾವುದೇ ಭಾಗದಲ್ಲಿ ಎಂದರೆ ಕರುಳಿನಲ್ಲಿ, ಮೂತ್ರಪಿಂಡದಲ್ಲಿ, ಬೆನ್ನ ಮೂಳೆಯಲ್ಲಿ, ಮೆದುಳಿನಲ್ಲಿಯೂ ಆಗಬಹುದು. ಸಾಮಾನ್ಯವಾಗಿ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಾಗಲೂ ಇದು ಸುಲಭವಾಗಿ ಅಂಟಿಕೊಳ್ಳುತ್ತದೆ.
ಯಾರೇ ಆಗಲಿ ಕೆಮ್ಮುವಾಗ ಕರವಸ್ತ್ರದಿಂದ ಅಥವಾ ಈ ಟಿಶ್ಯೂ ಪೇಪರ್ ಅಂತೀವಲ್ಲ, ಅದರಿಂದ ಬಾಯಿ ಮತ್ತು ಮೂಗನ್ನು ಮುಚ್ಚಿಕೊಳ್ಳಬೇಕು. ಕರವಸ್ತ್ರ ಇಲ್ಲದಿದ್ದಲ್ಲಿ ಮೊಣಕೈಗಳನ್ನು ಬಳಸಬೇಕು, ಅಂಗೈಗಳನ್ನಲ್ಲ. ಆಗಾಗ ಸಾಬೂನು ಅಥವಾ ದ್ರವ ಸಾಬೂನು ಬಳಸಿ ಕೈಗಳನ್ನು ತೊಳೆದುಕೊಳ್ಳಬೇಕು.
ಕೆಮ್ಮು ಮತ್ತೆ ಮತ್ತೆ ಬರುತ್ತಿದ್ದಲ್ಲಿ ಮಾಸ್ಕ್ ಬಳಸುವುದು ಉತ್ತಮ. ಎಲ್ಲೆಂದರಲ್ಲಿ ಕಫ ಉಗುಳಬಾರದು.
ಕ್ಷಯರೋಗ ನಿವಾರಣೆಗಾಗಿ ಕನಿಷ್ಠ ಆರು ತಿಂಗಳುಗಳವರೆಗೆ ವೈದ್ಯರು ಹೇಳಿದಂತೆ ತಪ್ಪದೆ ಔಷಧಿಯನ್ನು ಸೇವಿಸಬೇಕು. ಪ್ರಾರಂಭದ ಎರಡು ತಿಂಗಳು ತೀವ್ರ ಚಿಕಿತ್ಸೆ ಐವತ್ತಾರು ಡೋಸ್, ಮುಂದುವರೆದು ನಾಲ್ಕರಿಂದ ಆರು ತಿಂಗಳುಗಳವರೆಗೆ ಒಂದು ನೂರ ಹನ್ನೆರಡು ಡೋಸ್.
ಇದಕ್ಕ ಪತ್ತೆ ಗಿತ್ತೆ ಏನ್ರಿ? ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ?
ನಿಮಗ ಯಾವ ತರಹದ್ದು ಆಹಾರದೊಳಗ ಕಟ್ಟುನಿಟ್ಟಿಲ್ಲ. ನೀವೇನ್ ದಿನಾಲು ತಿಂತೀರಿ ಉಣ್ತೀರಿ, ಅದನ್ನ ಹೊಟ್ಟೆತುಂಬ ತಿನ್ರಿ, ಕಣ್ತುಂಬ ನಿದ್ದಿ ಮಾಡ್ರಿ, ಆರಾಮ್ ಗಾಳ್ಯಾಗ ವಾಕಿಂಗ್ ಮಾಡ್ರಿ.
ಹಾ, ಭಾಳ ಇಂಪಾರ್ಟೆಂಟ್ ಏನಂದ್ರ ಈಗೊಂದು ಮೂರು ತಿಂಗಳದಾಗ ಎಲ್ಲ ಆರಾಮಾಗೈತಿ ಅಂತ ಅಂದ್ಕೊಂಡ ಔಷಧ ತಗೊಳ್ಳೋದ ಬಿಟ್ಬಿಡುವಂಗಿಲ್ಲ. ಹಾಗೇನಾದ್ರೂ ಮಾಡಿದ್ರ ಮತ್ತ ಮೊದ್ಲಿನ್ಕಿಂದ ಶುರು ಮಾಡಿ ಆರು ತಿಂಗಳ ಪೂರ್ಣ ಮಾಡ್ಬೇಕಾಗತ್ತ. ಇದನ್ನ ಲಕ್ಷಣದಾಗ ಇಟ್ಕೋಬೇಕು.
ಓ ನಮಸ್ಕಾರ ಡಾಕ್ಟರ್ ಪೂಜಾ ಅವ್ರ, ನೀವು ಯಾವಾಗ ಬಂದ್ರಿ ಗೊತ್ತಾಗ್ಲಿಲ್ಲ ನಮ್ಗ. ರವಿ ಮತ್ತ ಶೀಲಾ ಇವರು ಡಾಕ್ಟರ್ ಪೂಜಾ ಅವ್ರಂತ, ಜಿಲ್ಲಾ ಕ್ಷಯ ರೋಗ ನಿರ್ಮೂಲನಾ ಅಧಿಕಾರಿಗಳು.
ಹೌದೇನ್ ಸರ್?
ನಮಸ್ಕಾರ ರೀ.
ನಾನು ಅವಾಗ್ಲೇ ಬಂದೆ. ನೀವು ವಿವರಣೆ ಕೊಡೋದನ್ನ ನಾನು ಕೇಳಿಸ್ಕೊಂಡೆ. ಡಾಕ್ಟರ್ ಶೀಲಾ ಆ್ಯಂಡ್ ರವಿ ಬಹಳ ಚೆನ್ನಾಗಿ ವಿವರಿಸಿದ್ರಿ. Very good. National tuberculosis elimination programme ಅಂದ್ರ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದ ವಿಶೇಷ ಅಭಿಯಾನದ ಪ್ರಕಾರ ನೋಂದಾಯಿಸಲ್ಪಟ್ಟಂತ ಎಲ್ಲಾ ಕ್ಷಯರೋಗಿಗಳಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ನಿಕ್ಷಯ ಪೋಷಣಾ ಖರ್ಚು ಅಂತ ಕೊಡ್ಲಾಗ್ತದ. ಮತ್ತ ಚೈತ್ರಕ್ಕ, ನೀನು ಆಶಾ ಕಾರ್ಯಕರ್ತೆ, ನಿನಗೂ ಸಹಿತ ಆರೈಕೆ ಮಾಡು ಸೇವೆಗಾಗಿ ಒಂದು ಸಾವಿರ ರೂಪಾಯಿ ಸಿಗ್ತಾವ. ಇವನ್ ಅಂಗನವಾಡಿ ಕಾರ್ಯಕರ್ತರು ಇರಬಹುದು, ಸಮುದಾಯ ಕಾರ್ಯಕರ್ತರು ಇರಬಹುದು. ಹಂಗ ಕ್ಷಯರೋಗಿಗಳಿಗೆ ಆಯುಷ್ಮಾನ್ ಭಾರತ ಕರ್ನಾಟಕ ಅಡಿಯಲ್ಲಿ ಉಚಿತ ಆರೋಗ್ಯ ಸೇವಾ ಸೌಲಭ್ಯನೂ ಅದ. ನೋಡ್ರಿ ಈರಪ್ಪಜ್ಜ, ಸರ್ಕಾರದಿಂದ ಔಷಧಾನೂ ಉಚಿತವಾಗಿ ಕೊಡ್ಲಾಗ್ತದ.
ಮೇಡಮ್, ಒಳ್ಳೆ ಸಂದರ್ಭಕ್ಕ ಬಂದಿರಿ. ಪ್ರತಿ ವರ್ಷ ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಖು ವಿಶ್ವ ಕ್ಷಯ ನಿರ್ಮೂಲನಾ ದಿನ ಅಂತ ಆಚರಿಸ್ತೇವಿ. ನಮ್ಗೆಲ್ಲಾರಿಗೂ ನಿಕ್ಷಯ ಶಪಥ ಮಾಡಿಸ್ಬಿಡ್ರಿ. ಎಲ್ಲಾರು ಸಾವಧಾನ ಸ್ಥಿತಿ ಒಳಗ ಬಲ್ಗೈ ಭುಜದ ಮಟ್ಟಕ್ಕ ಮುಂಚಾಚಿ.
ಆಗ್ಲಿ, ನಾನು ಹೇಳ್ದಂಗ ಹೇಳ್ರಿ. ನಾನು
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 ಟಿ ಬಿ ಕಾಯಿಲೆಯ ಕುರಿತು
ಟಿ ಬಿ ಕಾಯಿಲೆಯ ಕುರಿತು
ಟಿ ಬಿ ಕಾಯಿಲೆಯ ಕುರಿತು
ಜಾಗೃತಿ ಮೂಡಿಸುತ್ತೇನೆ
ಜಾಗೃತಿ ಮೂಡಿಸುತ್ತೇನೆ
ಮತ್ತು ಅದರಿಂದ
ಮತ್ತು ಅದರಿಂದ
ಮತ್ತು ಅದರಿಂದ
ಮುಕ್ತಗೊಳಿಸಲು ಸಹಾಯ ಮಾಡುತ್ತೇನೆ.
ಮುಕ್ತಗೊಳಿಸಲು ಸಹಾಯ ಮಾಡುತ್ತೇನೆ.
ನಾನು ನನ್ನ ಸಮುದಾಯದಲ್ಲಿ
ನಾನು ನನ್ನ ಸಮುದಾಯದಲ್ಲಿ
ಆರೋಗ್ಯಕರ ಜೀವನ ಶೈಲಿಯನ್ನು
ಆರೋಗ್ಯಕರ ಜೀವನ ಶೈಲಿಯನ್ನು
ಉತ್ತೇಜಿಸುತ್ತೇನೆ
ಉತ್ತೇಜಿಸುತ್ತೇನೆ ಮತ್ತು
ಮತ್ತು ಟಿಬಿ ರೋಗಿಗಳಿಗೆ
ಟಿಬಿ ರೋಗಿಗಳಿಗೆ ಚೇತರಿಸಿಕೊಳ್ಳಲು ಹೇರಳವಾದ
ಚೇತರಿಸಿಕೊಳ್ಳಲು ಹೇರಳವಾದ ಬೆಂಬಲವನ್ನು ನೀಡುತ್ತೇನೆ.
ಬೆಂಬಲವನ್ನು ನೀಡುತ್ತೇನೆ.
ನಾನು ಈ ಧ್ಯೇಯ ಸಾಧನೆಗಾಗಿ
ನಾನು ಈ ಧ್ಯೇಯ ಸಾಧನೆಗಾಗಿ
ನನ್ನ ಶ್ರೇಷ್ಠ ಪ್ರಯತ್ನವನ್ನು ಮಾಡುತ್ತೇನೆಂದು
ನನ್ನ ಶ್ರೇಷ್ಠ ಪ್ರಯತ್ನವನ್ನು ಮಾಡುತ್ತೇನೆಂದು ಈ ಮೂಲಕ
ಈ ಮೂಲಕ ಟಿಬಿ ಮುಕ್ತ ಭಾರತ ನಿರ್ಮಾಣಕ್ಕಾಗಿ
ಟಿಬಿ ಮುಕ್ತ ಭಾರತ ನಿರ್ಮಾಣಕ್ಕಾಗಿ
ಶಪಥ ಮಾಡುತ್ತಿದ್ದೇನೆ.
ಶಪಥ ಮಾಡುತ್ತಿದ್ದೇನೆ.
ಎಲ್ಲರಿಗೂ ಧನ್ಯವಾದಗಳು.
ಶಂಕರು, ಚೈತ್ರಕ್ಕ, ಡಾಕ್ಟರ್ ಮತ್ತು ದೊಡ್ಡ ಡಾಕ್ಟರ್, ನಿಮ್ಮ ಉಪಕಾರ ನಾನೆಂದೂ ಮರೆಯಂಗಿಲ್ಲ. ನಾನು ನಿಮ್ಮ ಮಾತು ಕೊಡ್ತೀನಿ, ಆರು ತಿಂಗಳ ಔಷಧ ತಪ್ಪದ ತಗೋತೀನಿ ಮತ್ತು ಈ ಟಿ ಬಿ ರೋಗ ಗೆದ್ದ ಗೆಲ್ತೀನಿ.
ಇದುವರೆಗೆ ನಿಕ್ಷ್ಯ ಟಿಬಿ ಮುಕ್ತ ಭಾರತ ಕ್ಷಯರೋಗ ನಿರ್ಮೂಲನಾ ಅಭಿಯಾನದ ಅಡಿಯಲ್ಲಿ ವಿಶೇಷ ಬಾನುಲಿ ಕಾರ್ಯಕ್ರಮ ಕೇಳಿದಿರಿ. ಪರಿಕಲ್ಪನೆ ಡಾಕ್ಟರ್ ಸುಮಾ ಆರ್ಎಸ್, ರಚನೆ ಜಗದೀಶ್ ಎಂ ಮಳಗಿ, ಅಂತಾರಾಷ್ಟ್ರೀಯ ಯೋಗ ತಜ್ಞರು ಮತ್ತು ಹಮ್ ಫೌಂಡೇಶನ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು. ಸಹಕಾರ ಡಾಕ್ಟರ್ ವೈಷ್ಣವಿ ಸತೀಶ್, ಪ್ರಾಚಾರ್ಯರು ಡಾಕ್ಟರ್ ಬಿಡಿ ಜತ್ತಿ ಹೋಮಿಯೋಪತಿಕ್ ವೈದ್ಯಕೀಯ ಮಹಾವಿದ್ಯಾಲಯ, ಧಾರವಾಡ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭೆ ಧಾರವಾಡದ ಡಾಕ್ಟರ್ ಬಿಡಿ ಜತ್ತಿ ಹೋಮಿಯೋಪತಿಕ್ ವೈದ್ಯಕೀಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ಕುಮಾರ್ ಮಹಾಂತೇಶ್ ಗೌಡ ಪಾಟೀಲ್, ಸಮೃದ್ಧ ದೇಮಿನಕೊಪ್ಪ, ಕುಮಾರಿ ಪ್ರೀತಿ ಶಿರಗುಪ್ಪಿ, ಆಶಾ ಲಮಾಣಿ, ಕುಮಾರ್ ಈರಣ್ಣ ಗಣಾಚಾರಿ, ಕುಮಾರಿ ನೇತ್ರಾ ಸಂಸಿ, ಕುಮಾರ್ ಮಹಾಂತೇಶ್ ಉಳಶೆಟ್ಟಿ, ಕುಮಾರ್ ವಿನಯಗೌಡ ಪಾಟೀಲ್ ಹಾಗೂ ಕುಮಾರಿ ಪ್ರಿಯಾ ಅಣ್ಣಿಗೇರಿ. ಸಲಹೆ ಡಾಕ್ಟರ್ ಭೋವೇರ್, ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿಗಳು, ಧಾರವಾಡ. ಮಾರ್ಗದರ್ಶನ ಈರೇಶ್ ಅಂಚಟಗೇರಿ, ಕಾರ್ಯಾಧ್ಯಕ್ಷರು, ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಹಾಗೂ ಮಾಜಿ ಮಹಾಪೌರರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಪ್ರಸ್ತುತಿ ಶರಣಬಸವ ಚೋಳೀನ್, ಸಂಕಲನ ಸುಮಾ ಸುರೇಶ್.